Shidlaghatta ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟದ KSRTC bus ಸ್ಟ್ಯಾಂಡ್ನಲ್ಲಿ ಮಹಿಳೆಯರಿಗೆ ಅರಿಶಿನ ಕುಂಕುಮ ನೀಡಿ ಸಿಹಿ ಹಂಚಿ ಶಕ್ತಿ ಯೋಜನೆ ಸಂಭ್ರಮಾಚರಣೆ. ಮಹಿಳೆಯರಿಗೆ ಅರಿಶಿನ ಕುಂಕುಮ ನೀಡಿ ಸಿಹಿ ಹಂಚಿ ಶಕ್ತಿ ಯೋಜನೆ ಸಂಭ್ರಮಾಚರಣೆಯನ್ನ ಶಿಡ್ಲಘಟ್ಟದ KSRTC bus ಸ್ಟ್ಯಾಂಡ್ನಲ್ಲಿ ನಡೆಯಿತು. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಶಕ್ತಿ ಯೋಜನೆಯಡಿಯಲ್ಲಿ ಕಳೆದ ವರ್ಷಗಳಿಂದ ಸುಮಾರು 500 ಕೋಟಿ ಪ್ರಯಾಣಿಕರು ಶಕ್ತಿ ಯೋಜನೆಯನ್ನ ಸದುಪಯೋಗ ಪಡಿಸಿಕೊಂಡಿರುವ ಸುಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಆದೇಶದಂತೆ ಇಂದು ಪ್ರತಿ ಘಟಕದ ಸಂಭ್ರಮಾಚರಣೆ ಮಾಡಲಾಗುತ್ತಿದೆ. ಅದರಂತೆ ಶಿಡ್ಲಘಟ್ಟಕ್ಕೆ KSRTC ಘಟಕದಲ್ಲಿ ಬಸ್ಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಹಿಳೆಯರಿಗೆ ಅರಿಶಿನ ಕುಂಕುಮ ನೀಡಿ ಪ್ರಯಾಣಿಕರಿಗೆ ಸಿಹಿ ಹಂಚುವ ಮೂಲಕ ಶಕ್ತಿ ಯೋಜನೆಯ ಸಂಭ್ರಮಾಚರಣೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಡ್ಲಘಟ್ಟ ಘಟಕದ ವ್ಯವಸ್ಥಾಪಕ ಟಿವಿ ನಾಗೇಶ್ ರವರು, ಸರ್ಕಾರದ ಆದೇಶದಂತೆ ಶಕ್ತಿ ಯೋಜನೆಯ 500 ಕೋಟಿ ಪ್ರಯಾಣಿಕರ ಸಂಭ್ರಮಾಚರಣೆಯನ್ನ ನಮ್ಮ ಘಟಕದ ಬಸ್ಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಯಾಣಿಕರಿಗೆ ಸಿಹಿ ಹಂಚುವ ಮೂಲಕ ಸಂಭ್ರಮಿಸಿದ್ದು, ಶಕ್ತಿ ಯೋಜನೆ ಪ್ರಾರಂಭವಾದಾಗಿನಿಂದ ಇದುವರೆಗೂ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸುಮಾರು 85,90,102 ಪ್ರಯಾಣಿಕರು ಶಕ್ತಿ ಯೋಜನೆಯನ್ನ ಸದುಪಯೋಗ ಪಡಿಸಿಕೊಂಡಿದ್ದಾರೆ. ಸುಮಾರು 30,71,48,142 ರೂಪಾಯಿಗಳ ಹಣವು ಶಿಡ್ಲಘಟ್ಟ ತಾಲೂಕಿನ ಪ್ರಯಾಣಿಕರಿಗೆ ವೆಚ್ಚವಾಗಿದೆ ಎಂದು ತಿಳಿಸಿ, ಈ ಯೋಜನೆಯು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಯಶಸ್ವಿಯಾಗಲಿ ಎಂದು ಆಶಿಸಿದ್ರು.
ಎಲ್ಲರಿಗೂ ನಮಸ್ತೆ. ಇವತ್ತು ಏನಂತಂದರೆ, ಈ ಶಕ್ತಿ ಯೋಜನೆ ಬಂದು ಇಲ್ಲಿವರೆಗೂ ಕರ್ನಾಟಕ ನಾಲ್ಕು ನಿಗಮಗಳಿಂದ ಒಟ್ಟು 500 ಕೋಟಿ ಗ್ರಾಹಕರು ಶಕ್ತಿ ಯೋಜನೆಯಿಂದ ಟಿಕೆಟನ್ನು ಪಡೆದು ಪ್ರಯಾಣ ಮಾಡಿರ್ತಾರೆ. ಈ ಸುಸಂದರ್ಭದಲ್ಲಿ ನಾವು ಈ ಒಂದು ಪೂಜೆ ಮಾಡುವ ಮುಖಾಂತರ, ಎಲ್ಲರಿಗೂ ಸಿಹಿ ಹಂಚುವ ಮುಖಾಂತರ ಈ ಸಂದರ್ಭವನ್ನು ಸಂಭ್ರಮಿಸೋಣ ಅಂತೇಳಿ ಸರ್ಕಾರದಿಂದ ಆದೇಶ ಇರುತ್ತೆ. ಅದರಂತೆ ಈ ದಿನ ಎಲ್ಲರೂ ನಾವು ಇದೊಂದು ಪೂಜೆ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಶಕ್ತಿ ಯೋಜನೆಯಲ್ಲಿ ಶಿಡ್ಲಘಟ್ಟ ತಾಲೂಕಿಂದ ಇದುವರೆಗೂ ಒಟ್ಟು 85,90,102 ಗ್ರಾಹಕರಿಗೆ ನಾವು ಟಿಕೆಟನ್ನು ವಿತರಿಸಿರುತ್ತೇವೆ. ಇದರ ಮೊತ್ತ 30,71,48,142 ಆಗಿರುತ್ತೆ ಅಂತೇಳಿ ನಾನು ಹೇಳೋದಕ್ಕೆ ಸಂತೋಷ ವ್ಯಕ್ತಪಡಿಸುತ್ತೇನೆ. ಇದೇ ರೀತಿ ಈ ಯೋಜನೆಯು ಇನ್ನೂ ಮುಂದಿನ ದಿನ ಇದೇ ರೀತಿ ಯಶಸ್ವಿಯಾಗಿ ಮುಂದುವರಿಯಲಿ ಅಂತೇಳಿ ಆಶಿಸ್ತಾ ಈ ನನ್ನ ಎರಡು ಮಾತುಗಳನ್ನು.
ಇದೇ ಸಂದರ್ಭದಲ್ಲಿ ಘಟಕ ಉಸ್ತುವಾರಿ ಅಧಿಕಾರಿ ಜಿವಿ ಶ್ರೀಧರ್, ಬಸ್ ನಿಲ್ದಾಣಾಧಿಕಾರಿ ಬಿವಿ ಚಲಪತಿ, ಘಟಕದ ಸಂಚಾರಿ ನಿರೀಕ್ಷ ಪರಮೇಶ್ವರ ಸಿಂಗಿ, ಗಣಕ ಮೇಲ್ವಿಚಾರಕರು ಪಿಎಂ ನಾರಾಯಣಸ್ವಾಮಿ, ಘಟಕದ ಸಿಬ್ಬಂದಿ ಬಾಬಾ, ಅರುಣ್, ವಸಂತಗೌಡ ಸೇರಿದಂತೆ ಪ್ರಯಾಣಿಕರು, ಸಾರ್ವಜನಿಕರು ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಹೆಸರು ಅಕ್ಕಯ್ಯಮ್ಮ ಅಂತ, ನಾನು ಟೀಚರು. ನನ್ನೂರು ಚೌಡಸಂದ್ರ ಅಂತ. ನಾವು ಯಾವಾಗ್ಲೂ ಈ ಸರ್ಕಾರಿ ಬಸ್ಗೆ ಬರ್ತೀವಿ. ಮೊದಲು ನಾನು ಡ್ಯೂಟಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಹಣ ಕಡಿಮೆ ಇದ್ದಾಗೆಲ್ಲ ತುಂಬ ಯೋಚನೆ ಮಾಡ್ತಾ ಇದ್ದೆ. ಈಗ ಫ್ರೀ ಆಗಿರೋದ್ರಿಂದ ಯಾವುದೇ ರೀತಿಯ ಚಿಂತೆ ಇಲ್ಲದೆ ನಾನು ಡ್ಯೂಟಿಗೆ ಹೋಗ್ತೀನಿ, ಅಲ್ಲಿ ಕೆಲಸ ಮಾಡ್ತೀನಿ. ಮತ್ತು ಬರೋವಾಗಲೂ ಅಷ್ಟೇ ಸರ್ಕಾರಿ ಬಸ್ಸಲ್ಲೇ ಬರ್ತೀನಿ. ನನಗೆ ತುಂಬ ಅನುಕೂಲ ಆಗಿದೆ ಅಂತ ಹೇಳ್ತೀನಿ.